ನಮಸ್ಕಾರ ಎಲ್ರಿಗೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇವತ್ತೊಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮಗೆಲ್ಲ. ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾವು ಜೈರಾಬಾದ್ನಲ್ಲಿರುವ ಬೀದರ್ ಹತ್ತಿರ ಜೈರಾಬಾದ್ನಲ್ಲಿರುವ rejinphal ಉದ್ಭವ ಗಣೇಶನ ನಿಮಗೆ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ. ಇದು ಗೇಟ್, ಇದು ದೊಡ್ಡ ಪ್ರಮಾಣದಲ್ಲಿ ಮೇನ್ ರೋಡಿಗೆ ಇದೆ. ಇದು ಸಿದ್ಧಿ ವಿನಾಯಕ ರೆಜಂತಾಲ್ನಲ್ಲಿದೆ. ಇದು ಉದ್ಭವ ಮೂರ್ತಿಯಾಗಿರೋದ್ರಿಂದ ಇದು ಬಹಳಷ್ಟು ಶಕ್ತಿಶಾಲಿಯಾದ ಗಣಪತಿ ದೇವಸ್ಥಾನ ಇದು. ಇವಾಗ ಸಂಕಷ್ಟಿಗೆ ನಾವು ಹೋಗಿದ್ದು, ಸಂಕಷ್ಟಿಗೆ ಹೋಗಿದ್ವಿ. ಇವಾಗ ಚೌತಿ ಕೂಡ ಬಂದಿದೆ. ಬಹಳಷ್ಟು ಶಕ್ತಿಶಾಲಿಯಾದ ಬೇಡಿದ ವರವನ್ನು ಕೊಡುವ ಈ ಗಣಪತಿಯ ದರ್ಶನವನ್ನು ಮಾಡ್ಕೊಂಡು ಬರೋಣ ಬನ್ನಿ. ಈಗ ಗೇಟಿನ ಒಳಗಡೆ ಬರ್ತಾ ಇದ್ದೀವಿ. ಸ್ವಲ್ಪ ಒಂದು 2 ಕಿಲೋಮೀಟ್ರ್ ಆಗುತ್ತೇನೋ ಒಳಗಡೆ, ಅಷ್ಟೊಂದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಾವೀಗ ಹೋಗ್ತಾ ಇದ್ದೀವಿ ನೋಡಿ, ಅಲ್ಲಿ ಸ್ವಲ್ಪ ಒಳಗಡೆ ಹೋಗಬೇಕು ಮೇನ್ ರೋಡಿಂದ. ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಅದು. ಸಂಕಷ್ಟಿ ದಿವಸ ಬಹಳಷ್ಟು ಜನ ಬರ್ತಾರೆ, ಪಾದಯಾತ್ರೆ ಕೂಡ ಮಾಡ್ಕೊಂಡು ಬರ್ತಾರೆ. ಬೀದರಿಂದ ಪಾದಯಾತ್ರೆ ಮಾಡ್ಕೊಂಡು ಬರ್ತಾರೆ, ಭಾಲ್ಕಿಯಿಂದ ಸುತ್ತಮುತ್ತ ಊರಿನವರೆಲ್ಲ ಬಹಳಷ್ಟು ಜನ ಬರ್ತಾರೆ ಇಲ್ಲಿ ದರ್ಶನ ಮಾಡೋಕ್ಕೆ. ನಾವು ಕೂಡ ಹೋಗಿದ್ವಿ ಮುಂಚೆ ಎಲ್ಲ. ನಾವು ಒಂದು 9 ಸಲ ಹೋಗಿದ್ದೀವಿ ಅನಿಸುತ್ತೆ, ನಡ್ಕೊಂಡು ಹೋಗಿದ್ದೀವಿ. 5 ಸಲ ನಡ್ಕೊಂಡು, ಆಮೇಲೆ 4 ಅಂದರೆ ಎಲ್ಲ ಸೇರಿ ಒಂದು 8 ಸಲ ನಾವು 9 ಸಲ ಹೋಗಿದ್ದೀವಿ. ಕಂಟಿನ್ಯೂ ಆಗಿ ಸಂಕಷ್ಟಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಉಪವಾಸ ಎಲ್ಲ ಇದ್ಕೊಂಡು ರಾತ್ರಿ ಚಂದ್ರೋದಯ ಆದ ನಂತರನೇ ಅಲ್ಲಿ ಪ್ರಸಾದ ಮಾಡಿಕೊಂಡು ಮನೆಗೆ ಬರ್ತಾಯಿದ್ವಿ. ಸ್ವಲ್ಪ ಇಲ್ಲಿ ಬೀದರಿಂದ ಸ್ವಲ್ಪ ಎಷ್ಟಂದರೆ ಒಂದು 25 ಕಿಲೋಮೀಟ್ರ್ ದೂರ ಇದೆ ಇದು. ಜೈರಾಬಾದ್ ಬೀದರ್ ನಡುವೆ ಇರೋದಿದು. ಭಾಳಷ್ಟು ಜನ ಭಕ್ತರು ಬರ್ತಾರೆ. ಇದು ತುಂಬ ದೊಡ್ಡದಾಗಿ ಬೆಳೆದಿದೆ ಇವಾಗ. ನಾವು ಮೊದಲಿಂದ ನೋಡಿದ್ಕಿಂತಲೂ ತುಂಬ ದೊಡ್ಡದಾಗಿ ಬೆಳೆದಿದೆ. ಪಾರ್ಕಿಂಗ್ ಕೂಡ ವ್ಯವಸ್ಥೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾಗ ಇದೆ ಇಲ್ಲಿ. ಪಾರ್ಕಿಂಗ್ ಮಾಡೋದಕ್ಕೂ ಏನು ತೊಂದರೆ ಇಲ್ಲ. ಎಲ್ಲ ಕುಟುಂಬ ಸಮೇತ ಬಂದಿದ್ದೀವಿ. ಮಕ್ಕಳು, ಮೊಮ್ಮಗ, ಅಳಿಯಂದ್ರೆಲ್ಲ ಸೇರ್ಕೊಂಡು ಬಂದಿದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು ನೋಡಿ, ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. rejinphal Ganapati, ಉದ್ಭವ ಗಣಪತಿ ದೇವಸ್ಥಾನ ಇದು.
ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ನಾವು ಮುಂಚೆ ಬರಬೇಕಾದ್ರೆ ನಾವು ಅಣ್ಣನ ಮಕ್ಕಳು ನಾವು ಎಲ್ಲ ಸೇರಿಕೊಂಡೆಲ್ಲ ಬಂದಿದ್ವಿ. ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಒಂದು ಇನ್ಸಿಡೆಂಟ್ ಏನಾಯಿತು ಅಂದರೆ, ಅಣ್ಣನ ಮಗಳಿಗೆ, ಸಣ್ಣವಳು ಒಂದು 7-8 ವರ್ಷದ ಹುಡುಗಿ, ಎಲ್ಲ ತಿಳಿತಿತ್ತು. ಅಂದರೂ ಕೂಡ ಅವಳ ಕೈಯಲ್ಲಿ ರಿಂಗ್ ಹಾಕ್ಕೊಂಡಿದ್ದಳು. ಅದು ಆಟಿಕೆ ಸಾಮಾನ್ದು, ಅಂದರೆ ಏನು ಪಂಚಲೋಹದ್ದು ಇರುತ್ತಲ್ಲ ಆ ಥರ ಸಿಂಗಲ್ ಲೈನ್ ಇದ್ದಿದ್ದು. ಅದು ಹೆಂಗೆ ಕಚ್ಕೊಂಡಿದ್ದಾಳೆ ಏನೋ ಗೊತ್ತಿಲ್ಲ, ಕೈ ಒಳಗಡೆ ಸ್ಕಿನ್ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು. ಅದು ನೋಡಿದರೆ ಅದು ನೋಡೋಕ್ಕೂ ಆಗ್ತಿರಲಿಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೂಡ ದೇವಸ್ಥಾನ ಬೆಳೆದಿರಲಿಲ್ಲ ಅವಾಗ. ಅದನ್ನು ಅಲ್ಲಿ ಪೂಜಾರಿ ಅವರೆಲ್ಲ ಪೂಜೆ ಮಾಡೋರ್ದೊಂದು ಮನೆ ಇತ್ತು ಅಷ್ಟೇ. ನಾವು ದರ್ಶನ ಮಾಡ್ಕೊಂಡಿವಿ. ಅದು ಇದ್ದಕ್ಕಿದ್ದಂಗೆ ಅವಳು ಆ ಥರ ಮಾಡ್ಕೊಂಡದ್ದು ನೋಡಿ ನಾವು ಹೆದ್ರ್ಕೊಂಡಿವಿ. ಅವರು ಪೂಜೆ ಮಾಡೋರು ಆಕಿನ ಕೈ ನೋಡಿ ಅದು ಹೆಂಗೆ ತೆಗೆದ್ರು ಏನೋ ಗೊತ್ತಿಲ್ಲ, ಸ್ಕಿನ್ ಒಳಗಡೆ ಹೋಗಿತ್ತದು ರಿಂಗ್ ಕಟ್ಟಾಗಿ. ಅದು ತೆಗೆದ್ರು, ತೆಗೆದ ನಂತರ ಅದು ಗಾಯ ಕೂಡ ಇರಲಿಲ್ಲ. ಅದೊಂಥರ ನಮ್ಗೆ ಆಶ್ಚರ್ಯ. ದೇವರು ಇದ್ದಾನೆ ಇಲ್ಲ ಅನ್ನೋದು ಅದು ಗೊತ್ತಿಲ್ಲ. ಅದು ಪವಾಡ ಅಂತೂ ನಮಗಾಗಿತ್ತು ಅವತ್ತು. ಇಲ್ಲಿ ಇವಾಗ ನೋಡಿ ಟಿಕೆಟ್ ಇಟ್ಟಿದ್ದಾರೆ. ಇವಾಗ ಮುಂಚೆ ಎಲ್ಲ ಇರಲಿಲ್ಲ. 50 ರೂಪಾಯಿ, 100 ರೂಪಾಯಿ, 300 ರೂಪಾಯಿ ಅಂತ ಇಟ್ಟಿದ್ದಾರೆ. ಅದು ನಾವು ಟಿಕೆಟ್ ತೊಗೊಂಡೇ ಬಂದ್ವಿ, ಯಾಕಂದರೆ ರಶ್ಶು ಭಾಳಷ್ಟಿತ್ತು. ಒಳಗೆ ದರ್ಶನ ಮಾಡೋಕೆ ಅಷ್ಟು ಇದಾಗಲ್ಲ ಅಂತ ಅಂದ್ಕೊಂಡು ಟಿಕೆಟ್ ತೊಗೊಂಡು ದರ್ಶನ ಮಾಡೋಕೆ ಬಂದ್ವಿ. ಮಕ್ಕಳು, ಮೊಮ್ಮಗ, ಒಬ್ಬ ಮೊಮ್ಮಗ ಇದ್ದಾನೆ, ಅಳಿಯಂದ್ರ ಜೊತೆಗೆ ಬಂದ್ವಿ. ಈ ದೇವ್ರ ದರ್ಶನ ಒಳಗಡೆ ಇದೆಲ್ಲ ಅಂದರೆ ಜನರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ಇದೆಲ್ಲ ಗ್ರಿಲ್ ಹಾಕಿದ್ದಾರೆ. ಇವಾಗ ಪಾಳಿಯಿಂದ ಹೋಗಬೇಕು. ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಇಷ್ಟೊಂದು ದೊಡ್ಡ ಪ್ರಾಂಗಣ ಇದು. ಹೊರಗಡೆ ಇದು ಮೇನ್ ಡೋರ್ ಇದು. ಇಲ್ಲಿಂದ ಒಳಗಡೆ ಹೋಗ್ಬೇಕು ಇವಾಗ. ದೊಡ್ಡ ದ್ವಾರ ಇದು. ಜೈ ಗಣೇಶ್. ಉದ್ಭವ ಮೂರ್ತಿ rejinthal Ganapati ದರ್ಶನವನ್ನು ಮಾಡೋಕ್ಕೆ ಇವಾಗ ಈ ದರ್ಶನ ಮಾಡೋದೇ ಇದು ಹಾಲ್ ಇದು. ಇದೆಲ್ಲ ಕಂಬ ಹಾಕಿ ದೊಡ್ಡ ಪ್ರಮಾಣದಲ್ಲಿ ಹಾಲ್ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಮೂಲ ಸ್ಥಾನ, ಮೂಲ ಗಣಪತಿಯ ದರ್ಶನ ಮಾಡೋದು ಇಲ್ಲಿ. ನೋಡಿ, ದರ್ಶನ ಮಾಡೋಣ ಬನ್ನಿ ಎಲ್ರು.
ಅಂದರೆ ಇಲ್ಲಿ ದರ್ಶನ ಮಾಡಿ ಅಂತ ಪೊಲೀಸರೆಲ್ಲ ನಮಗೆ ಸ್ವಲ್ಪ ಇದು ಮಾಡ್ಕೊಂಡಿದ್ರು. ಅಂದರೆ ಫೋಟೋ ತೆಗಿಯಂಗಿಲ್ಲ, ದರ್ಶನ ಮಾಡಿ ಭಕ್ತಿಯಿಂದ ಸಾಕು ಅಂತ. ಎಲ್ಲರೂ ಇವಾಗ ನೋಡಿ ಫೋಟೋ ತೆಗೆಯೋದೆಲ್ಲ ಕಾಮನ್ ಆಗಿಬಿಟ್ಟಿದೆಯಲ್ಲ, ಆ ದರ್ಶನ ಮಾಡಿ ನೀವು ಅಂತ ಸ್ವಲ್ಪ ಇದು ಮಾಡಿದರು. ಅದಕ್ಕೆ ನಾನು ಇಲ್ಲಿವರೆಗೂ ಮಾತ್ರ ತೆಗೆದಿದ್ದೀನಿ, ಆಮೇಲೆ ಒಳಗಡೆ ಫೋಟೋ ಏನು ತೆಗಿಲಿಲ್ಲ, ಅಷ್ಟೇ ದರ್ಶನ ಮಾಡಿದ್ದೀವಿ. ನೀವು ದರ್ಶನ ಮಾಡಿ, ಫೋಟೋನ ಹಾಕ್ತೀನಿ ನಾನು, ಅವ್ರನ್ನ ನೀವು ಫೋಟೋದಲ್ಲಿ ದರ್ಶನ ಮಾಡ್ಬೋದು. ಭಾಳಷ್ಟು ಶಕ್ತಿಶಾಲಿಯಾದ ಗಣಪತಿ ದೇವಸ್ಥಾನ ಇದು. ಒಳಗಡೆ ಇದು ಪ್ರಾಂಗಣದಲ್ಲೆಲ್ಲ ಇದು ಹೂವಿಂದೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಇಷ್ಟು ವಿಶಾಲವಾದ ದೇವಸ್ಥಾನ ಇದು ನೋಡಿ. ದರ್ಶನ ಮಾಡಿಕೊಂಡು ನಾವು ತೆಂಗಿಂಗೆಲ್ಲ ಹೊಡ್ಕೊಂಡು ಮತ್ತೆ ವಾಪಸ್ ಆದ್ವಿ, ಹೊರಗಡೆ ಬಂದ್ವಿ ನೋಡಿ ಇವಾಗ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ದರ್ಶನ ಮಾಡಿ ಗಣಪತಿದು. ಭಾಳಷ್ಟು ಅದ್ಭುತವಾದ ಕ್ಷೇತ್ರ ಇದು. Thank you so much ಎಲ್ರಿಗೂ ಧನ್ಯವಾದಗಳು ವಿಡಿಯೋನ ವಾಚ್ ಮಾಡಿದ್ದಕ್ಕೆ.